ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತ್ರಿಶೂಲ್ ಶ್ರೇಯಾನ ಯಾಕೆ ನ್ಯಾಷನಲ್ ಪಾರ್ಕ್ ಒಳಗೆ ಕರ್ಕೊಂಡು ಹೋದ ಅಂತ ತಿಳಿಯದ ಆವಾಡಿಗ ಕೂಡ ಜನರ ಜೊತೆಗೆ ಹಿಂಬಾಲಿಸಿದ್ದ. ಓಡೋಡಿ ಬರುವ ತ್ರಿಶೂಲ್ ಎಮರ್ಜೆನ್ಸಿ ಎಂದು ಜೋರಾಗಿ ಕಿರ್ಚಿದ್ದ. ಅಲ್ಲಿದ್ದ ಸಿಬ್ಬಂದಿಗಳ ಪೈಕಿ ಒಂದ್ ವೇಳೆ ಯಾವುದಾದ್ರೂ ಪ್ರಾಣಿ ಅಟ್ಯಾಕ್ ಮಾಡಿದ್ರೆ ಅಥವಾ ಹಾವು ಹಾವು ವಿಷ ಜಂತುಗಳು ಕಚ್ಚಿದ್ರೆ ಏನೆಲ್ಲ ಫಸ್ಟ್ ಏಡ್ ಮಾಡಬಹುದು ಎಲ್ಲ ರೀತಿಯ ಔಷಧಿ ಸೌಲಭ್ಯ ಇರಿಸ್ಕೊಂಡಿದ್ರು. ಹಾವು ಕಚ್ಚಿದೆ ಎಂದು ತ್ರಿಶೂಲ್ ಹೇಳೋದು ಕೇಳ್ತಾ ಅವಳ ಕಾಲಿಗೆ ಆಂಟಿವೇನಮ್ ಇಂಜೆಕ್ಷನ್ ಕೊಟ್ಟಿದ್ದಲ್ಲದೆ ತಕ್ಷಣ ಅಲ್ಲಿದ್ದ ಆಂಬ್ಯುಲೆನ್ಸ್ನ ಸಿದ್ಧಪಡಿಸಿದ್ರು. ಆಸ್ಪತ್ರೆಗೆ ಹೋಗೋದಕ್ಕೆ ಸಾಧ್ಯನಾ? ಪಾಯ್ಸನ್ ಮೈಗೇರಲ್ವಾ ಎಂದು ತ್ರಿಶೂಲ್ ಕೇಳುವಾಗ, ಇಲ್ಲ ಸರ್, ನಮ್ಮ ಕೆಲಸಗಾರರಿಗೆ ಹಾವು ಕಚ್ಚಿದಾಗ ನಾವು ಹೀಗೆ ಮಾಡೋದು, ಆಂಟಿವೆನಮ್ ಇಂಜೆಕ್ಷನ್ ಕೊಟ್ಟು ಆಸ್ಪತ್ರೆಗೆ ಸೇರಿಸ್ತೀವಿ, ಅಲ್ಲಿ ಮಿಕ್ಕ ಚೆಕಪ್ ನಡೆಯತ್ತ, ನೀವು ಧೈರ್ಯವಾಗಿ ಆಸ್ಪತ್ರೆಗೆ ಹೊರಡಿ ಎಂದರು ಸಿಬ್ಬಂದಿ. ತಕ್ಷಣ ಅದೇ ಆಂಬ್ಯುಲೆನ್ಸ್ನಲ್ಲಿ ಶ್ರೇಯಾ ಹಾಗೂ ಚಿಂಟು ಜೊತೆಗೆ ಹೋದ ತ್ರಿಶೂಲ್. ಅಲ್ಲೇ ಇದ್ದ ಹಾವಡಿಗ, ಸರ್ ಆ ತ್ರಿಶೂಲ್ಗೆ ತುಂಬ ಬುದ್ಧಿ ಇದೆ, ನಾನು ಏಮಾರ್ಬಿಟ್ಟೆ, ಇಲ್ಲಿ ಮಿನಿಮಮ್ ಟ್ರೀಟ್ಮೆಂಟ್ ಕೊಡೋಕೆ ಎಮರ್ಜೆನ್ಸಿ ಡಾಕ್ಟರ್ ಇರ್ತಾರೆ ಅಂತ ಊಹೆನೇ ಮಾಡಿರಲಿಲ್ಲ ಎಂದು ಹೇಳುವಾಗ ದಯಾನಂದ್ಗೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ಕರೆ ಕಟ್ ಮಾಡಿ ಜೋರಾಗಿ ಅಬ್ಬರಿಸಿದ. ಇತ್ತ ಆಂಬ್ಯುಲೆನ್ಸ್ ಆಸ್ಪತ್ರೆಗೆ ತಲುಪಿದ ಕೂಡಲೇ ವೈದ್ಯರು ಅವಳನ್ನ ಪರಿಶೀಲಿಸಿ ನೋಡಿದ್ರು. ತ್ರಿಶೂಲ್ಗೆ ಹೇಳಲಾಗದ ಭಯ ಆವರಿಸಿತ್ತು. ವೈದ್ಯರು ಬಂದು ಏನ್ ಹೇಳ್ತಾರೋ ಎಂಬ ಚಿಂತೆಯಲ್ಲಿದ್ದ. ಸ್ವಲ್ಪ ಸಮಯದ ನಂತರ ವೈದ್ಯರು ಹೊರಬಂದು, ತ್ರಿಶೂಲ್, ನಿಮ್ಮ ಸಮಯ ಪ್ರಜ್ಞೆಯಿಂದ she is out of danger ಎಂದರು. ಆ ಮಾತು ಕೇಳಿದ ಕೂಡಲೇ ಅವನ ಮನಸ್ಸು ಹಗುರಾಯಿತು. ಆ್ಯಂಡ್ ಇಲ್ಲಿಗೆ ಎಲ್ಲ ಮುಗೀತು ಅನ್ನೋಕ್ಕಾಗಲ್ಲ, ಇವರು ಈ ರಾತ್ರಿ ಪೂರ್ತಿ ನಿದ್ರೆ ಮಾಡಬಾರ್ದು, ಹಾಗೆ ನೀವು ನೋಡ್ಕೋಬೇಕು ಎಂದರು. ಖಂಡಿತ ಡಾಕ್ಟರ್, ಈಗ ಶ್ರೇಯಾನ ನೋಡಬಹುದಾ ಎಂದ. ಅವನ ಮನಸ್ಸು ನಿಲ್ತಾನೇ ಇಲ್ವಲ್ಲ ಅವಳನ್ನ ನೋಡದೆ. ಎಸ್, ಹೋಗಿ ನೋಡಿ, ಇನ್ನೂ ಅರ್ಧ ಗಂಟೆ ನಂತರ ಹೋಗಿ ನೋಡಿ, she will be totally fine ಎಂದು ಹೋದ್ರು ವೈದ್ಯರು. ತನ್ನ ಮಾವನ ಕಬೋರ್ಡ್ನಲ್ಲಿ ತನ್ನ ಅಬಾರ್ಷನ್ ಫಾರ್ಮ್ ಯಾಕಿತ್ತು? ಇದೇ ಚಿಂತೆ ಈಗ ಮೌಲ್ಯಗೆ. ಮಾವನ್ ವಾರ್ಡ್ರೋಬ್ನಲ್ಲಿ ನಾನು ಆರು ತಿಂಗಳ ಹಿಂದೆ ಆಸ್ಪತ್ರೆಗೆ ಕೊಟ್ಟಿದ್ದ ಅಬಾರ್ಷನ್ ಪೇಪರ್ ಯಾಕಿತ್ತು? ಅದು ಮಾವನ ಕೈಗೆ ಯಾಕೆ ಬಂತು? ನಿಜಕ್ಕೂ ನಂಗೆ ಅಬಾರ್ಷನ್ ಆಗಿರೋದ್ರಲ್ಲಿ ಮಾವನ ಕೈವಾಡ ಇಲ್ಲ ತಾನೆ? ತನ್ನಲ್ಲೇ ಹೇಳ್ಕೊಳ್ಳುವಾಗ ಬಂದಿದ್ದ ವೃಷಭ್. ಮೌಲ್ಯ ಎಂದು ಕರೆದವನ ಕಂಡು ಎಲ್ಲ ವಿಚಾರ ಹೇಳೋಣ ಅನ್ನಿಸ್ತು ಅವಳಿಗೆ. ತಕ್ಷಣ ಅವನ ಬಳಿ ಹೋಗಿ ಮೃದುವಾಗಿ ಅಪ್ಪಿದಳು. ಏನಾಯ್ತು ಇವಳಿಗೆ ಎನ್ನುವಂತೆ ಮುಖ ಮಾಡಿ, ಏನಾಯ್ತು ನಿನಗೆ ಎಂದ. ಇನ್ನು ತಪ್ಕೊಂಡೇ ಇದ್ಲು. ಯಾಕೋ ಅವಳಿಗೆ ವೃಷಿ ಬಳಿ ಅಪ್ಪನ ಬಗ್ಗೆ ಹೇಳೋದೋ ಬೇಡವೋ ಎಂಬ ಚಿಂತೆ ಕಾಡಿತ್ತು. ವೃಷಭ್ ಅಪ್ಪನ ಮೇಲೆ ಅನುಮಾನ ಪಡ್ತೀಯ ಅಂತ ಬೈತಾನೇನೋ ಎನ್ನುವ ಭಯ ಬೇರೆ ಇತ್ತು. ಒಳಗೊಳಗೆ ಸಂಕಟ ಪಡ್ತಿದ್ಲು ಮೌಲ್ಯ. ಮೌಲ್ಯ, ಏನಾಯ್ತು ಎಂದು ಕೇಳಿದವನು ಅವಳ ಮಗ ನೋಡಲು, ಅದು ವೃಷಿ ಅದು ಎಂದು ತೊದಲಿದಳು. ಏನಾಯಿತು, are you okay ಎಂದು ಮತ್ತೆ ಕೇಳಿದಾಗ, ಏನಿಲ್ಲ ಋಷಿ, ಒಂದು ಹೆಲ್ಪ್ ಮಾಡ್ತೀರಾ ಎಂದು ಕೇಳಿದ್ಲು. ಕೇಳು ಎಂದ. ವೈದೇಹಿ ಸಿಟಿ ಆಸ್ಪತ್ರೆಯಲ್ಲಿ ಅಬಾರ್ಷನ್ಗೆ ಅಪ್ಲೈ ಮಾಡಿದ ಡೀಟೇಲ್ ತೆಗ್ಸೋಕೆ ಹೆಲ್ಪ್ ಮಾಡ್ತೀರಾ, ಅಂದರೆ ಆ ರೆಕಾರ್ಡ್ ತೆಗ್ಸೋಕೆ ಹೆಲ್ಪ್ ಮಾಡ್ತೀರಾ ಎಂದು ಕೇಳಿದ್ಲು. ಯಾವ ಆಸ್ಪತ್ರೆಯಾದರೂ ಪೇಷಂಟ್ ರೆಕಾರ್ಡ್ ಸಿಸ್ಟಮ್ನಲ್ಲಿ ಮೇಂಟೈನ್ ಮಾಡಲೇಬೇಕಿತ್ತು. ಈ ಮಾಡ್ರನ್ ಯುಗದಲ್ಲಿ ಎಲ್ಲದಕ್ಕೂ ರೆಕಾರ್ಡ್ ಇರುತ್ತೆ. ಒಂದು ವೇಳೆ ಮೌಲ್ಯ ಅಬಾರ್ಷನ್ ಫಾರ್ಮ್ ಸಬ್ಮಿಟ್ ಆಗಿದ್ದರೆ ಖಂಡಿತ ಅದು ಕೂಡ ಸಿಸ್ಟಮ್ನಲ್ಲಿ ಲಿಸ್ಟ್ ಆಗಿರುತ್ತೆ. ಗೋಲ್ಮಾಲ್ ಆಗಿದ್ರೆ ರೆಕಾರ್ಡ್ ಇರಲ್ಲ ಎನ್ನುವುದು ಅವಳ ಉದ್ದೇಶ. ಅವನನ್ನು ಏನೂ ಉತ್ತರಿಸದೇ ಇದ್ದಾಗ ಋಷಿ ಹೆಲ್ಪ್ ಮಾಡ್ತೀನಿ ಇದ್ದೀರಲ್ಲ ಎಂದ್ಲು. ಹಾಂ ಮಾಡ್ತೀನಿ, ಬಟ್ ಇದರಿಂದ ಯೂಸ್ ನಿನಗೇನು? ರೆಕಾರ್ಡ್ ಆಫ್ಕೋರ್ಸ್ ಇರುತ್ತೆ ಎಂದ. ಲೀಗಲಿ ಆಸ್ಪತ್ರೆಯವರು ಪೇಷಂಟ್ ನಿರ್ಧಾರಕ್ಕೆ ಕಟ್ಬಿದ್ದು ಈ ಅಬಾರ್ಷನ್ ಮಾಡಿದರೆ ಇರುತ್ತೆ, ಥರ್ಡ್ ಪಾರ್ಟಿ ಕೈವಾಡ ಇದ್ರೆ ಕೂಡ ಇರುತ್ತಾ ಎಂದು ಕೇಳಿದವಳ ಮಾತಿಗೆ ಸೌಂಡ್ಸ್ ಇಂಟ್ರೆಸ್ಟಿಂಗ್, ಆದರೆ ಮೌಲ್ಯ ಆ ಆಸ್ಪತ್ರೆ ವೈದೇಹಿ ಅವ್ರದ್ದೇ, ಆ್ಯಂಡ್ ಅವರು ಥರ್ಡ್ ಪಾರ್ಟಿ ಜೊತೆ ಇದ್ದು ಕೂಡ ರೆಕಾರ್ಡ್ಸ್ನಲ್ಲಿ ನಿನ್ನ ಒಪ್ಪಿಗೆ ಇದೆ ಅಂತ ಮೇಂಟೈನ್ ಮಾಡಿದರೆ ಎಂದ. ಋಷಿ ಆ ರೀತಿ ಖಂಡಿತ ಮಾಡಲ್ಲ ಎಂದ್ಲು. ಹೇಗೆ how do you know ಎಂದ. ಅದೆಲ್ಲ ನಾನು ಹೇಳ್ತೀನಿ, ಮೊದಲು ಇದಕ್ಕೆ ಹೆಲ್ಪ್ ಮಾಡ್ತೀರಾ ಎಂದು ಕೇಳಿದವಳಿಗೆ ಓಕೆ ಎಂದ. Thanks ಋಷಿ ಎಂದವಳು ಇನ್ನೇನು ಅಲ್ಲಿಂದ ಹೋಗ್ಬೇಕಿತ್ತು. ಮೌಲ್ಯ ಎಂದು ಕೈ ಹಿಡಿದ. ತನ್ನ ಗಂಡ ತನ್ನ ಕೈ ಹಿಡಿದ ಖುಷಿಯಲ್ಲಿ ಏನು ಆದರ್ಶ ಪತಿಗೆ ಕೈ ಹಿಡಿಯೋ ಮೂಡ್ ಬಂದಿದೆ ಎಂದಳು. ತಕ್ಷಣ ಕೈ ಬಿಟ್ಟ. ಅರೆ ಯಾಕೆ ಬಿಟ್ಟಿದ್ದು, ಅಪರೂಪಕ್ಕೆ ಕೈ ಹಿಡಿಯೋರು ಇಷ್ಟು ಬೇಗ ಕೈ ಬಿಡಬಾರ್ದು ಎಂದು ಅವಳೇ ಅವನ ಕೈನ ಅವಳ ಕೈಗೆ ಸುತ್ತಿಕೊಂಡು ನಗುವಾಗ ಕೈ ಬಿಟ್ಟು ಅವಳ ನಡು ಬಳಸಿದ ಋಷಿ. ಮೊದಲಿನ ಋಷಿಯಂತೆ ಅವಳನ್ನ ಬಳಸಿದ್ದು ಬಲು ಖುಷಿ ತಂದಿತ್ತು ಅವಳ ಮೊಗದಲ್ಲಿ. ತಕ್ಷಣ ಅರೆ ವಾ, ನಮ್ಮ ವೃಷಭವರ್ಧನ್ ಅವರಿಗೆ ಒಳ್ಳೆ ಮೂಡಿದೆ ಅನ್ಸುತ್ತೆ ಎಂದು ಕೇಳಿದವಳ ನೋಡಿ, ಹೌದು ಒಳ್ಳೆ ವಿಚಾರ ಹೇಳೋದಕ್ಕೆ ಒಳ್ಳೆ ಮೂಡ್ ಇರಲೇಬೇಕಲ್ವಾ ಮೌಲ್ಯ ಮೇಡಮ್ ಎನ್ನುವವನಿದ್ದ. ಅಷ್ಟರಲ್ಲಿ ತುಟಿ ಮೇಲೆ ಬೆರಳಿಟ್ಟು ಮೇಡಮ್ ಅನ್ನೋದು ಬೇಕಾಗಿಲ್ಲ ವೃಷಭವರ್ಧನ್ ಅವರೇ ಎಂದಳು. ಹಾಗೆ ನಕ್ಕನು. ಈ ಮೇಡಮ್ ಪದಕ್ಕೆ ಕತ್ರಿ ಹಾಕಿ ಎಂದವಳ ನೋಡಿ ಓಕೆ ಎಂದ. ಹಾ ಇಷ್ಟು ಬೇಗ ಒಪ್ಪಿದ್ರಾ ಎಂದವಳ ಕಣ್ಣಿನ ರೆಪ್ಪೆಗಳು ಬಡ್ಕೊಳ್ತಿರುವಾಗ ನಿನಗೆ ಒಂದು ಗುಡ್ ನ್ಯೂಸ್ ಹೇಳಬೇಕು ಎಂದ. ಏನು ಎಂದಳು. ಗೆಸ್ ಮಾಡು ಎಂದವನ ನೋಡಿ ಅಕ್ಕ ಸಿಕ್ಕಿದ್ಲಾ ಎಂದಳು. ತಕ್ಷಣ ಕಣ್ಮಿಟುಕಿಸಿದ. Wow, I am so happy Rishi ಎಂದು ಅವನ ಕೋಳಿಗಪ್ಪಿ ಖುಷಿ ಪಡುತ್ತಾ ಬೇಗ ನಡೀರಿ ಹೋಗಿ ಮಾತಾಡ್ಸ್ ಬರೋಣ ಎಂದು ಹೊರಟವಳ ಹಿಡಿದೆಳೆದು, ಕೂಲ್, ಅವರಿರೋ ಅಪಾರ್ಟ್ಮೆಂಟ್ ಹತ್ರ ಹೋಗಿದ್ದೆ, ಅವರು ಇರಲಿಲ್ಲ, ಎಲ್ಲೋ ಹೋಗಿದ್ದಾರೆ ಅಂತ ಸೆಕ್ಯೂರಿಟಿ ಹೇಳ್ದ. ಈಗ ಎಂಟು ಗಂಟೆ ಆಗಿದೆ ಮೌಲ್ಯ, ನಾಳೆ ಬೆಳಿಗ್ಗೆ ಹೋಗೋಣ ಎಂದ. ನಾಳೆನಾ ಎಂದು ಸಪ್ಪೆ ಮಾರೆ ಹಾಕಿದಾಗ, ನಾಳೆನೆ, ನಾಳೆ ಬೇಗ ಹೋಗೋಣ, ಈಗ ಈ ಟೈಮ್ನಲ್ಲಿ ರಿಸ್ಕ್, ಜಸ್ಟ್ ಹನ್ನೊಂದು ಗಂಟೆ ಅಲ್ವಾ ಎಂದ. ಹ್ಞೂ ಪಕ್ಕ ಅಕ್ಕ ಅಲ್ಲೇ ಇದ್ದಾಳಾ ಎಂದು ಕೇಳಿದ್ಲು. ಹ್ಞೂ ಚಿಂಟು ಜೊತೆಗೆ ಇದ್ದಾರಂತೆ ಎಂದ. I am waiting for tomorrow Rishi ಎಂದು ಖುಷಿಯಿಂದ I am so happy also ಎಂದು ಅವನ ಕೆನ್ನೆಗೆ ಮುದ್ದಿಟ್ಟು ಓಡಿದಳು. ಅವಳಿಟ್ಟ ಮುತ್ತನ್ನು ಮುಟ್ಟಿ ನೋಡ್ಕೊಳ್ಳುತ್ತಾ, ಪಾಪ ಶ್ರೇಯ ಒಬ್ಬಂಟಿಯಾಗಿ ಹೇಗಿದ್ದಾರೋ ಏನೋ ತಂಗಿ ಸಿಕ್ಕ ನೆಮ್ಮದಿ ಇರುತ್ತೆ ಎಂದುಕೊಂಡ ವೃಷಭ್. ಆದರೆ ವೃಷಭ್ಗೆ ಗೊತ್ತಿಲ್ಲ ಶ್ರೇಯಾ ನೆಮ್ಮದಿ ಹಾಳಾಗತ್ತೆ ಅಂತ. ಶ್ರೇಯಾಗೆ ಎಚ್ಚರಿಕೆ ಆಗಿತ್ತು. ಯಾಕೆಲ್ಲ ಸಮಸ್ಯೆ ತನ್ನನ್ನೇ ಹುಡುಕಿ ಬರುತ್ತೆ ಎಂದು ಆಲೋಚನೆ ಮಾಡ್ತಿದ್ಲು. ಮೊಮ್ಮ ಎಂದು ಬಂದ ಮಗನ ನೋಡಿ ನಕ್ಕಳು. ಅವನು ಓಡಿ ಬಂದು ಅಮ್ಮನ ಕೈ ಹಿಡಿದು ಮುತ್ತಿಟ್ಟು, ನಿಮಗೆ ಏನಾಗಿಲ್ಲ ಅಲ್ವಾ ಮಮ್ಮ? ಬ್ಯಾಟ್ ಸ್ನೇಕ್ ನಿಮ್ಗೇನೂ ಮಾಡಿಲ್ಲ ಅಲ್ವಾ ಮಮ್ಮ ಎಂದು ಕೇಳಿದ. ಇಲ್ಲ ಕಂದ ಎಂದು ಉತ್ತರಿಸಿದಳು. ಅಮ್ಮ, ಪಾರ್ಟ್ನರ್ ನಿಮ್ಮನ್ನು ಬೇಗ ಬೇಗ ಇಲ್ಲಿ ಕರ್ಕೊಂಡು ಬಂದಿಲ್ಲ ಅಂದಿದ್ರೆ ನಿಮಗೆ ಪ್ರಾಬ್ಲಮ್ ಆಗ್ತಿತ್ತು ಅಂತ ಡಾಕ್ಟರ್ ಅಂಕಲ್ ಹೇಳಿದ್ರು ಎಂದು ಮಗು ಹೇಳುವಾಗ ತ್ರಿಶೂಲ್ ಕಡೆ ನೋಡಿದ್ಲು. ಅವನು ಏನೊಂದು ಹೇಳದೆ ಸುಮ್ಮನೆ ನಿಂತಿದ್ದ. ಗೊತ್ತು ಚಿಂಟು, ತ್ರಿಶೂಲ್ ಇಲ್ಲ ಅಂದಿದ್ರೆ ನಾನು ಬದುಕ್ತಾ ಇರಲಿಲ್ಲ ಎಂದು ಕಣ್ತುಂಬಿಕೊಂಡು, thanks Trishul, ಮತ್ತೆ ಬದುಕಿಸಿದ್ದಕ್ಕೆ ಎಂದಳು. ತಕ್ಷಣ ಅವಳ ಬಳಿ ಬಂದು ಪಕ್ಕವೇ ಕೂತ. ಅವನ ಮೊಗದಲ್ಲಿದ್ದ ಭಯ, ಕಣ್ಣಲ್ಲಿದ್ದ ಕಂಗಾಲಿನ ಕುರುಹು ಕಂಡು ಅಚ್ಚರಿಯಿಂದ ನೋಡ್ತಾ, ತ್ರಿಶೂಲ್, ನಾನು ಆರಾಮಾಗಿದ್ದೀನಿ ಎಂದಳು. ಏನನ್ನಿಸ್ತೋ ತಕ್ಷಣ ಅಪ್ಪಿಕೊಂಡ. ಆ ಅಪ್ಪುಗೆಯಲ್ಲಿ ಕಾಳಜಿ ಇತ್ತು, ಅದರ ಜೊತೆಗೆ ಪ್ರೀತಿ ಕೂಡ. ಒಂದು ಕ್ಷಣ ಅವನ ಅಪ್ಪುಗೆಗೆ ಶ್ರೇಯಾ ತತ್ತರಿಸಿತ್ತು ನಿಜ. ಶ್ರೇಯಾ, ನಿನಗೇನಾಗಿಲ್ಲ ಅಲ್ವಾ? ತುಂಬ ಭಯ ಆಗಿತ್ತು. ನಿಂಗೇನಾದರೂ ಆದರೆ ಅಂತ ತುಂಬ ಭಯ ಆಗಿತ್ತು. ನಿನಗೇನಾಗಿಲ್ಲ ತಾನೆ? ಪದೇ ಪದೇ ಕೇಳಿದ. ಇಲ್ಲ ತ್ರಿಶೂಲ್, ನಾನು ಹುಷಾರಾಗೇ ಇದ್ದೀನಿ ಎಂದಳು. ತಕ್ಷಣ ಅವಳ ಮೊಗ ನೋಡಿದ. ಬಚಾವಾಗಿದ್ದಾಳೆ ಎನ್ಸಿದ್ರು ಯಾಕೆಲ್ಲ ನೋವು ಇವಳಿಗೆ? ಯಾಕೆ ಆ ಹಾವು ಕೂಡ ಇವಳನ್ನೇ ಹುಡುಕ್ ಬಂದು ಕಚ್ಚಿದೆ? ಯಾಕೆ ದಿನ ಟೀಚರ್ಗೆ ಒಂದೊಂದು ಸಮಸ್ಯೆ ಬರುತ್ತೆ ಎಂದು ಆಲೋಚನೆ ಮಾಡ್ತಾ ಮೊಗದಲ್ಲಿ ಕೋಪ ತೋರಿದ. ತ್ರಿಶೂಲ್, ಏನಾಯ್ತು? ಯಾಕೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಎಂದು ಅವಳೇ ಮುಟ್ಟಿ ಕೇಳಿದ್ಲು. ಯೋಚನೆ ಮಾಡಬೇಕಾದ ವಿಚಾರ ಅಲ್ವಾ? ನೀವು ನನ್ನ ಕಣ್ಣಿಗೆ ಬಿದ್ದಾಗ್ನಿಂದ ಸಮಸ್ಯೆಗಳ ಸುಳಿಯಲ್ಲೇ ಇರ್ತೀರ. ಮೊದಲು ಬ್ಯಾಗ್ ಕಳ್ಕೊಂಡಿತ್ತು, ಆಮೇಲೆ ಅದ್ಯಾರೋ ಕುಡುಕ ಮೇಷ್ಟ್ರು, ಆಮೇಲೆ ಆ ಗ್ಯಾಂಗ್ ಗಾಡಿ ಆಕ್ಸಿಡೆಂಟ್, ಆಮೇಲೆ ಸೂಸೈಡ್ ಅಟೆಂಪ್ಟ್, ನಂತರ ನಂದೀಶ್ ಕತೆ, ಈಗ ಹಾವು. ಒಂದು ತಿಂಗಳು ಮುಗ್ದಿಲ್ಲ, ಆಗಲೇ ಎಷ್ಟೆಲ್ಲ ಸಮಸ್ಯೆ ಸುತ್ತ ಬದುಕ್ತಾ ಇದ್ದೀರಾ. ಯೋಚನೆ ಮಾಡಬೇಕು ಅಂತ ಅನ್ಸಲ್ವಾ ಎಂದ. ತ್ರಿಶೂಲ್, ನಾನು ಸಮಸ್ಯೆಗಳ ಜೊತೆಗೆ ಭೂಮಿ ಮೇಲೆ ಬಂದ್ಬಿಟ್ಟಿದ್ದೀನಿ. ನಾನು ಸಾಯೋವರೆಗೂ ಸಮಸ್ಯೆ ಸಾಯಲ್ಲ ಎಂದು ಕಣ್ಣೀರಾಕಿದ್ಲು. ಹೇಗೆ ಸಾಯ್ತೀರಾ ಎಂದ. ಅಚ್ಚರಿಯಿಂದ ನೋಡಿದ್ಲು. ಹೇಳಿ, ವಿಷ ಕೊಡ್ಲಾ, ಚಾಕು ಕೊಡ್ಲಾ, ರೈಲ್ವೆ ಟ್ರ್ಯಾಕ, ಟಿಪ್ಪು ಡ್ರಾಪಾ, ಹೇಗೆ ಸಾಯ್ತೀರಾ ಹೇಳಿ ಎಂದ. ತ್ರಿಶೂಲ್ ಎಂದು ವಿಚಿತ್ರವಾಗಿ ನೋಡುವಾಗ, ಮತ್ತಿನ್ನೇನು, ನೆಗಡಿ ಮೂಗಿಗೆ ಬರೋದು. ಹಾಗಂತ ಮೂಗನ್ನ ಯಾರೂ ತೆಗೆದು ಪಕ್ಕಕ್ಕಿಡಲ್ಲ ಶ್ರೇಯಾ. ನೆಗಡಿ ಆಗಿದೆ ಅಂತ ಟ್ಯಾಬ್ಲೆಟ್ಸ್ ಮೆಡಿಸಿನ್ ತಗೊಳ್ತಾರೆ. ಆಗ ಸಮಸ್ಯೆ ಮನುಷ್ಯನಿಗೆ ಬರೋದು. ಸಮಸ್ಯೆ ಇದೆ ಅಂತ ಯಾರೋ ಸಾಯೋ ಮಾತಾಡಲ್ಲ. ಪರಿಹಾರ ಹುಡುಕ್ಬೇಕು. ಯಾಕೆ ಸಮಸ್ಯೆ ಬರ್ತಿದೆ, ಯಾರು ಸಮಸ್ಯೆ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಬೇಕು. ಈ ರೀತಿ ಮಾತಾಡಿದಾಗಲೇ ನನಗೆ ಕೋಪ ನೆತ್ತಿಗೇರೋದು ಎಂದು ಬುಸುಗುಟ್ಟಿದ. ಕೆಲ ಕ್ಷಣ ಇಬ್ಬರು ಮೌನ ತಾಳಿದ್ರು. ಸಾರಿ ಎಂದು ಅವಳೇ ಈ ಬಾರಿ ಸೋತು ಮಾತಾಡಿದ್ಲು. ಟೀಚರ್ ಸಾರಿ ಕೇಳಿದ್ದೆ. ಇವತ್ತು ಜಾಗರಣೆ ಮಾಡ್ಬೇಕು ನೀವು. ನಿಮಗೆ ಎಲ್ಲಿ ಜಾಗರಣೆ ಮಾಡೋಕ್ಕೆ ಕಂಫರ್ಟ್ ಅಂದರೆ ಅಲ್ಲೇ ಇರೋಣ ಎಂದ. ಅಂದರೆ ಎಂದಳು. ಅಂದರೆ ಆಸ್ಪತ್ರೆಯಲ್ಲಿ ಜಾಗರಣೆ ಮಾಡ್ತೀರಾ ಇಲ್ಲ ಮನೆಯಲ್ಲ, ಅಥವಾ ಎಲ್ಲಾದರೂ ಹೋಗೋಣವಾ ಎಂದು ತುಸು ಹತ್ರ ಬಂದು ಕೋಪದಲ್ಲಿ ಕೇಳಿದ. ಮನೆಗೆ ಹೋಗೋಣ ಎಂದಳು. ಹ್ಞೂ ಓಕೆ, ನಿಮ್ಮನ್ನು ಡಿಸ್ಚಾರ್ಜ್ ಮಾಡೋಕೆ ಹೇಳಿ ಬರ್ತೀನಿ ಎಂದು ಎದ್ದೋದ. ಕೋಪ ಏನೋ ಕಮ್ಮಿ ಆಗಿರಲಿಲ್ಲ ಇನ್ನೂ ಅವನಿಗೆ. ಡಿಸ್ಚಾರ್ಜ್ ಪ್ರೋಸೆಸ್ ಮುಗಿಸಿ ಬಂದವನು, ಲಡ್ಡು ಮನೆಗೆ ಹೋಗೋಣವಾ ಎಂದ. ಓಕೆ ಪಾರ್ಟ್ನರ್ ಎಂದನು ಚಿಂಟು. ನಡೀರಿ ಎಂದನು ಶ್ರೇಯಾ ಕಡೆ ನೋಡಿ. ಹ್ಞೂ ಎಂದು ತಲೆ ಆಡಿಸಿ ಎದ್ದು ನಿಂತವಳನ್ನು ಮೆತ್ತಗೆ ತಾನು ಹೊತ್ತನು. ತ್ರಿಶೂಲ್ ಬಿಡಿ, ನಾನು ಬರ್ತೀನಿ, ನಾನು ನಡಿಬಹುದು ತ್ರಿಶೂಲ್ ಎಂದು ಕಾಲು ಬಡಿದವಳನ್ನ ನೋಡಿ ಶ್ ಸೈಲೆನ್ಸ್, ಇದು ಫಿಶ್ ಮಾರ್ಕೆಟ್ ಅಲ್ಲ ಹಾಸ್ಪಿಟಲ್ ಎಂದ ಟೀಚರ್ ರೀತಿ. ಸುಮ್ಮನಾದ್ಲು. ಹಾಗೆ ಕಾರಲ್ಲಿ ಕೂರಿಸಿ ಮನೆಗೆ ಕರ್ಕೊಂಡು ಬಂದ. ಆದರೆ ಚಲಪತಿಯವರ ಕಡೆಯಿಂದ ಇಪ್ಪತ್ತೊಂದು ಮಿಸ್ ಕಾಲ್ಸ್ ಬಿದ್ದಿದ್ದುದು ನೋಡೇ ಇಲ್ಲ ಇನ್ನು ತ್ರಿಶೂಲ್. ಅವಳನ್ನು ಕರೆತಂದು ಸೋಫಾ ಮೇಲೆ ಕೂರಿಸ್ದ. ಕೂರಿಸುವಾಗ ಅವನ ಚೂಪಾದ ಗಡ್ಡ ಅವಳ ಕೋಮಲವಾದ ಕೆನ್ನೆಗೆ ರಾಚಿತ್ತು. ಒಂಥರ ಗರಿ ಕೊಡವಿದ ನವಿಲಿನಂತೆ ರೋಮವೆಲ್ಲ ಎದ್ದು ನಿಂತ ಅನುಭವವಾಯಿತು ಅವಳಿಗೆ. Are you okay ಎಂದ. ಹೌದು ಎಂದಳು. ಒಂಥರ ಬೆವರು ಶುರುವಾಗಿತ್ತು ಅವಳಿಗೆ. ತಕ್ಷಣ ಎ ಸಿ ಹಾಕ್ತ. ಫುಡ್ ಆರ್ಡರ್ ಮಾಡಿ ಬರ್ತೀನಿ ಎಂದ. ಸರಿ ಎಂದು ತಲೆ ಆಡಿಸಿದ್ಲು. ಮೊಬೈಲ್ ಕೈಗೆತ್ತಿಕೊಂಡವನಿಗೆ ಚಲಪತಿಯವರಿಂದ ಮೂವತ್ತು ಮಿಸ್ ಕಾಲ್ಸ್ ಕಂಡಿತ್ತು. ತಕ್ಷಣ ಕರೆ ಮಾಡ್ದ. ಎಲ್ಲಿದ್ಯಾ ತ್ರಿಶೂಲ್ ಎಂದು ಆ ಕಡೆಯಿಂದ ಜೋರಾಗಿ ಕೇಳಿದ್ರು. ಚಲಪತಿ ಚಲಪತಿ ನಾನು ಟೀಚರ್, I mean Shreya ಜೊತೆಗೆ ಅಪಾರ್ಟ್ಮೆಂಟ್ನಲ್ಲಿದ್ದೀನಿ. ಅವರಿಗೆ ಎಂದು ಆತ ಬಾಯಿ ಬಿಡುವ ಮುನ್ನವೇ ಈಗಿಂದೀಗಲೇ ಮನೆಗೆ ಬಾ ಎಂದರು ಅಜ್ಜ. ಯಾಕೋ ಸಿಕ್ಕಾಪಟ್ಟೆ ಕೋಪದಲ್ಲಿದ್ರು. ಚಲಪತಿ ಈಗ ಶ್ರೇಯಾ ಎಂದು ಹಾವು ಕಚ್ಚಿದ್ದು ಹೇಳಲು ಟ್ರೈ ಮಾಡಿದಾಗ ಇನ್ನು ಅರ್ಧ ಗಂಟೆಯಲ್ಲಿ ಇಲ್ಲಿರಬೇಕು ನೀನು ಎಂದರು ಅಜ್ಜ. ಅವನಿಗೆ ಕೋಪವೇ ಬಂತು. ತಕ್ಷಣ ಆಗೋದಿಲ್ಲ ಎಂದ. ನಾನು ನಿನ್ನ ಅಜ್ಜ ಹೇಳ್ತಾ ಇದ್ದೀನಿ, ಈಗಿಂದೀಗಲೇ ಮನೆಗೆ ಬಾ ತ್ರಿಶೂಲ್ ಎಂದರು. ಈ ಸಮಯದಲ್ಲಿ ನಾನು ಶ್ರೇಯನ್ ಬಿಟ್ಟು ಬರೋಕೆ ಆಗೋದಿಲ್ಲ ಎಂದವ ಕೋಪಗೊಂಡು ಕರೆ ಕಟ್ ಮಾಡಿದ್ದ. ಮೊದಲೇ ಅವನು ಉಡ್ಸಿಂಗ, ಹಾಗಂತ ಅವರೇ ಕರೀತಾರೆ ಕೂಡ. ಇನ್ನು ಮ್ಯಾಟರ್ ಕೇಳದೆ ಬಾಬಾ ಅಂದರೆ ಬಂದ್ಬಿಡ್ತಾನ? ಅಜ್ಜನಿಗೆ ಕೋಪ ಬಂತು. ಎದುರಿದ್ದ ರೀಚಾ ಹಾಗೂ ದಯಾ ಕಡೆ ನೋಡಿ ಇಷ್ಟು ಮೀರಿದ್ದಾನ ಇವನು ಎಂದರು. ಮುಂದೆ ಈಗ ಅಜ್ಜನನ್ನ ಇಟ್ಕೊಂಡು ಆಟ ಶುರು ಮಾಡಿದ್ದಾರೆ ಅಪ್ಪ ಮಗಳು. ಶವ ನಿಲ್ಲಿಸಿ ಹೋಗ್ತಿದ್ದವಳ ಕೈ ಹಿಡಿದೆಳೆದವನು ಸೊಂಟ ಬಳಸಿ ಸನಹಿಕ್ಕಿ ಎಳೆದುಕೊಂಡಿದ್ದ. ತ್ರಿಶೂಲ್ ಏನ್ ಮಾಡ್ತಾ ಇದ್ದೀರಾ, ಕೈ ಬಿಡಿ ಎಂದಳು. ಆದ್ರೆ ಯಾಕೋ ಅವನಿಗೆ ತನ್ನ ಮನಸ್ಸಿನ ಆಸೆಗಳನ್ನು ಮುಚ್ಚಿಡೋಕೆ ಆಗ್ತಿಲ್ಲ. ಅವಳ ಕೆನ್ನೆ ಸವರಿದ. ಶ್ರೇಯಾಗೆ ನಿಜಕ್ಕೂ ಬೇಡ ಎನ್ನಲೂ ಆಗ್ತಿಲ್ಲ, ಬೇಕು ಅಂತ ಮುಂದುವರಿಯೋಕ್ಕೂ ಆಗ್ತಿಲ್ಲ. ಶ್ರೇಯಾ, ನಾನು ನಿನ್ನ ಹತ್ರ ಏನೋ ಹೇಳಬೇಕು ಎಂದ. ಹೇಳಿ ಆದ್ರೆ ತ್ರಿಶೂಲ್ ಈಚೆ ಬನ್ನಿ ಎಂದು ಹೊರಟವಳ ಬೆನ್ನಿಗಪ್ಪಿ ಶ್ರೇಯಾ ಎನ್ನುತ್ತಾ ಅವಳ ಕೆನ್ನೆ ಅವನ ಕೆನ್ನೆ ಅಂಟಿಸಿದ. ಅವಳ ಬರಿದಾದ ನಡುವಿಗೆ ತನ್ನ ಒರಟಾದ ಕೈಯಲ್ಲಿ ಸವರಿದ. ಈ ಸೀನ್ಸ್ ಎಲ್ಲ ಬರೋದು ಮುಂದಿನ ಸಂಚಿಕೆಯಲ್ಲಿ. ಸೊ ಅಲ್ಲಿವರೆಗೂ ನೀವು ಕಾಯ್ತಾ ಇರಬೇಕು. ಮತ್ತೆ ಸಿಗುವ. ಬಾಯ್. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.